ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವೇನು ಮಾಡಬೇಕಾಗುತ್ತೆ ಅಂದರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆಯಲ್ಲ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ, ಇದು ಅಥವಾ ಇದು. ನಿಮಗೆ ಯಾವುದು ರೆಸನೇಟ್ ಆಗುತ್ತೆ, ಕನೆಕ್ಟ್ ಆಗುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂರು ತಿಂಗಳು, ಮುಂದಿನ ಮೂರು ತಿಂಗಳು ನಿಮ್ಮ ಲೈಫ್ನಲ್ಲಿ ಏನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ಏನು ಆಗತ್ತೆ, ಅದ್ರ ಬಗ್ಗೆ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವೇನಾದರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತೊಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮ್ಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡಬಹುದು. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಿದ್ದೀನಿ. ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಏನು ಆಗತ್ತೆ, ಇದರ ಕುರಿತಾಗಿ ನಾನು ರೀಡಿಂಗ್ನ ಮಾಡ್ತಾಯಿದ್ದೀನಿ. ಏಯ್ಟ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಟೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಸೊ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರೋದಿಲ್ಲ. ಫೈನಾನ್ಸ್ ವಿಚಾರವಾಗಿ ಏನು ನೀವು ಇಂಬ್ಯಾಲೆನ್ಸ್ ನೋಡ್ತಾ ಇದ್ದೀರಾ, ಅದರಲ್ಲಿ ಬ್ಯಾಲೆನ್ಸ್ನ ನಾನು ನೋಡ್ತಾ ಇದ್ದೀನಿ ನಿಮ್ಮ ಲೈಫ್ನಲ್ಲಿ ಆಗುವಂಥದ್ದು. ಒಂದಷ್ಟು ಟೀ ಲೀಫ್ ಮೆಸೇಜಸ್ನ ಕೂಡ ನಾನು ನಿಮಗೆ ತೆಗಿತಾ ಇದ್ದೀನಿ. ಈ ಮೆಸೇಜಸ್ ನಿಮ್ಮ ಲೈಫ್ ಕುರಿತಾಗಿರುತ್ತೆ. ಅದನ್ನ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ ಏನು ಮೆಸೇಜ್ ಅಂತ. ಬೇಸಿಕ್ಲಿ ನೀವು ತುಂಬ ಕಷ್ಟ ಪಡ್ತಾ ಇದ್ದೀರಾ ಇತ್ತೀಚೆಗೆ. ಹಣದ ವಿಚಾರವಾಗಿ ಒಂದಷ್ಟು ಪ್ರಾಬ್ಲಮ್ಸ್ ಬಂದಿರೋದ್ರಿಂದ ತುಂಬ ಸೀರಿಯಸ್ ಆಗಿ ಹಾರ್ಡ್ ವರ್ಕ್ ಎಲ್ಲನೂ ಮಾಡ್ತಾ ಇದ್ದೀರಾ, ಎಲ್ಲ ಎಫರ್ಟ್ಸು ಹಾಕ್ತಾ ಇದ್ದೀರಾ. ಫ್ಯಾಮ್ಲಿ ವಿಚಾರವಾಗೂ ಕೂಡ ರೆಸ್ಪಾನ್ಸಿಬಿಲಿಟೀಸ್ನ ಜಾಸ್ತಿ ತೊಗೊಳ್ತಾ ಇದ್ದೀರಾ, ರೆಸ್ಪಾನ್ಸಿಬಿಲಿಟೀಸು ಜಾಸ್ತಿ ಆಗಿದೆ. ಒಂದು ಇಮೋಷ್ನಲಿ ಒಂದು ಸ್ವಲ್ಪ ಪೇಯ್ನ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ. ಅಂದರೆ ನಿಮ್ಗೇನು ಅನ್ನಿಸ್ತಿದೆ ಅಂದರೆ, ಏನು ಮಾಡಿದ್ರೂ ಕೂಡ ನಿಮಗೆ ಅಂದ್ಕೊಂಡಿರುವಂಥ ಒಂದು ಸಮಾಧಾನ, ಒಂದು ಸಪೋರ್ಟ್ ಸಿಗ್ತಾ ಇಲ್ಲ, ನನಗೆ ಯಾರೂ ಇಲ್ಲ, ಈ ಥರ ಹತಾಶೆನೂ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಒಂಟಿತನ ಇದೆಲ್ಲ ಹೆಚ್ಚಾಗ್ತಾ ಇದೆ. ಆದರೆ ಜಸ್ಟಿಸ್ ಬಂದಿರೋದ್ರಿಂದ ವಿತಿನ್ ತ್ರೀ ಮೋರ್ ಮಂತ್ಸ್ ಯಾವುದೇ ವಿಚಾರವಾಗಿ ನೀವು ಅಸಮಾಧಾನ ಅನುಭವಿಸ್ತಿದ್ದೀರಾ ನಿಮ್ಮ ಲೈಫ್ನಲ್ಲಿ, ಆ ವಿಚಾರವಾಗಿ ಸಮಾಧಾನಕರವಾದ ಒಂದು ತೀರ್ಪು ನಿಮ್ಮ ಪೂರಕವಾಗಿ ಆಗುತ್ತೆ ಅಂತ ಬರ್ತಾ ಇದೆ. ಟೂ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ again this is a wonderful sign. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ನೀವು ಆ್ಯಕ್ಷನ್ ತೊಗೊಂಡಿದ್ದೀರಾ, ಈ ಥರ ಪ್ರಾಬ್ಲಮ್ಸ್ ನನ್ನ ಲೈಫಲ್ಲಿ ಬರ್ತಾ ಇದೆ, ನಾನು ಇದ್ರ ಇದ್ರ ಕಡೆಗೆ ಹೆಚ್ಚು ಎಫರ್ಟ್ಸ್ ಹಾಕಿದ್ರೆ ಎಲ್ಲ ಸರಿ ಹೋಗುತ್ತೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ಇಟ್ಕೊಂಡು ಮುಂದೆ ಹೋಗ್ತಿರೋದ್ರಿಂದ ಪ್ರಾಬ್ಲಮ್ಸ್ ಬರೋದಿಲ್ಲ. So within two months financial imbalance ನೋಡಿದ್ದೀರಾ ಅಂದರೆ ಅದು ಪರಿಹಾರ ಆಗುತ್ತೆ. ಮೂರನೇ ತಿಂಗಳಲ್ಲಿ ನೀವು ಪ್ರಾಫಿಟ್ನ ನೋಡ್ಬೋದು ಅಥವಾ ಏನೋ ಒಂದು ಸ್ಟ್ರೆಸ್ ಅನುಭವಿಸ್ತಿರ್ತೀರಲ್ಲ, ಅದಕ್ಕೆ ಪರಿಹಾರನೂ ಸಿಗುತ್ತೆ. ನಾವು tea leaf messages from the universe, romance celebration party card ಬರ್ತಾ ಇದೆ. ಇದರ ಅರ್ಥ ಏನಂದರೆ ಒಳ್ಳೊಳ್ಳೆ ಸಮಾರಂಭಗಳನ್ನ ಅಟೆಂಡ್ ಮಾಡೋದು, ಆಚೆ ಹೋಗೋದು, ಫ್ರೆಂಡ್ಸ್ನ ಮೀಟ್ ಮಾಡೋದು, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೆಲ್ಲ ನೀವು ಮಾಡ್ತೀರಾ ಅಂತ ಬರ್ತಾ ಇದೆ. ನೆಕ್ಸ್ಟ್ ಮೆಸೇಜ್ ಏನು ಬರ್ತಾ ಇದೆ? ಡೈಮಂಡ್ ಕಾರ್ಡ್ ಬರ್ತಾ ಇದೆ. You will be receiving or giving a precious gift. ನೀವು ಪಡಿತೀರಾ ಅಥವಾ ನೀವು ಯಾರಿಗೋ ಕೊಡ್ತೀರಾ, ಒಟ್ಟಿನಲ್ಲಿ ಗಿಫ್ಟ್ ವಿಚಾರವಾಗಿ ಒಂದು ಒಳ್ಳೆಯ ಸುದ್ದಿ ಇದೆ. ನೀವು ಸ್ಪೆಷಲ್ ಗಿಫ್ಟ್ ಒಬ್ಬ ವ್ಯಕ್ತಿಯಿಂದ ಆದಷ್ಟು ಬೇಗ ಪಡಿತಿದ್ದೀರಾ ಅಂತ ಬರ್ತಾ ಇದೆ. Pleasure with a pleasure with a close friend ಅಂತ ಬರ್ತಾ ಇದೆ. ಸೊ ಇದರ ಅರ್ಥ ಏನಂದರೆ ನೀವು ತುಂಬಾ ಒಬ್ಬರನ್ನ ಮಿಸ್ ಮಾಡ್ಕೋತಿರ್ಬೋದು, ಅವ್ರ ಜ ಅವ್ರನ್ನ ಭೇಟಿ ಆಗೋದಾಗಿರ್ಬೋದು, ಒಬ್ಬ ಫ್ರೆಂಡ್ ಬಾಲ್ಯದಿಂದ ಅವರು ಇವಾಗ ಟಚ್ನಲ್ಲಿ ಇಲ್ಲದೆ ಇರ್ಬೋದು, ಅವ್ರ ಜೊತೆ ಕನೆಕ್ಟ್ ಆಗೋದು. ಸೊ ನೀವು ಯಾರನ್ನ ತುಂಬ ಮಿಸ್ ಮಾಡ್ಕೊಳ್ತಿದ್ದೀರಾ ಅವ್ರನ್ನೂ ಮೀಟ್ ಆದಷ್ಟು ಬೇಗ ಆಗ್ತೀರಾ ಅಂತ ಈ ಕಾರ್ಡ್ ಹೇಳ್ತಾ ಇದೆ. ಬ್ರೋಕನ್ ಬ್ರಿಡ್ಜ್ ಬರ್ತಾ ಇದೆ. ಇದು ಒಂದು ಎಚ್ಚರಿಕೆಯ ಕಾರ್ಡ್, because ಇದು ಫ್ಯೂಚರ್ ಕಾರ್ಡ್ ಬಂದಿರೋದಲ್ವ. Unsuccessful outcome to a problem. So ನಿಮಗೆ ನೀವು ಏನೋ ಒಂದು ಪರಿಹಾರ ಮಾಡಬೇಕು ಅಂತ ಹಾಕ್ತಾ ಇದ್ರೂ ಎಫರ್ಟ್ಸ್, ಅದರಲ್ಲಿ ನಿಮಗೆ ಆಗಲೇ ಒಂದು ಬೇಜಾರಾಗ್ತಾ ಇದೆ, ವರ್ಕ್ ಆಗಲ್ಲ ಅಂತ ನಿಮ್ಮ ಇಂಟ್ಯೂಷನ್ ಹೇಳ್ತಾ ಇದೆ, ನಿಮ್ಮ ಒಳಮನ್ಸು ಹೇಳ್ತಾ ಇದೆ ಅಂದರೆ ಜಾಸ್ತಿ ಎಫರ್ಟ್ಸ್ ಹಾಕೋಕ್ಕೆ ಹೋಗಬೇಡಿ, because ಅದರಲ್ಲಿ ನಿಮಗೆ ಏಳಿಗೆ ಇಲ್ಲ ಅಂತ ಬರ್ತಾ ಇದೆ. ಲಾಸ್ಟ್ ಮೆಸೇಜ್ ಏನು ಬರ್ತಾ ಇದೆ ಅಂದರೆ ಬ್ರೂಮ್ ಬರ್ತಾ ಇದೆ, new home new attitude. So ಮನೆ ಬದಲಾವಣೆ ವಿಚಾರವಾಗೂ ಒಳ್ಳೆಯ ನ್ಯೂಸ್ ಇದೆ. ಮನೆ ತೊಗೊಳ್ಳೋದು, ಮನೆ ಶಿಫ್ಟ್ ಆಗೋದು ಅಥವಾ ಲ್ಯಾಂಡ್ ಪರ್ಚೇಸ್ ಮಾಡೋದು, ಈ ಥರ ಏನಾದರೂ ಯೋಚನೆಗಳಿದೆ ಅಂದರೆ ಆ ವಿಚಾರವಾಗಿ ಮೂರು ತಿಂಗಳಲ್ಲೇ ನೀವು ಒಳ್ಳೆಯ ಒಳ್ಳೆಯ ಬದಲಾವಣೆನ ನೋಡ್ತೀರ. ಅದು ನಿಮ್ಮ ರೀಡಿಂಗ್ ಆಗಿತ್ತು, ಅದ್ಭುತವಾಗಿತ್ತು ನಿಮ್ಮ ರೀಡಿಂಗ್. ನಾನು ಆಗಲೇ ಹೇಳಿದಾಗೆ ನೀವು ಇಂಡಿವಿಜುವಲ್ ಆಗಿ ತೊಗೋಬೇಕು ಅಂದರೂ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಈ ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿರೋರ ರೀಡಿಂಗ್ ಮಾಡ್ತೀನಿ ಇವಾಗ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ತ್ರೀ ಮಂತ್ಸ್ ಪ್ರಿಡಿಕ್ಷನ್ ಮತ್ತೊಂದಷ್ಟು ಟೀ ಲೀಫ್ ಮೆಸೇಜಸ್ನ ಕೂಡ ನಾನು ನಿಮಗೆ ಮಾಡ್ತಾಯಿದ್ದೀನಿ. What are the messages for you? So ನಿಮಗೆ ನಾಲ್ಕು ಮೆಸೇಜ್ ಬಂದಿದೆ, ಅದು ನಾನು ಆಮೇಲೆ ಓದ್ತೀನಿ. ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ, ಅದಾದ ನಂತರ ಸೆವೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಫರ್ಟಿಲಿಟಿ ಕಾರ್ಡ್ ಬರ್ತಾ ಇದೆ, ಆಮೇಲೆ king of swords, rebirth card. ನಾನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಏಯ್ಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಒಂದು ಸಪೋರ್ಟ್ ಇಲ್ಲ ಅನಿಸಿದೆ, ನಾನೇ ಎಲ್ಲ ಮಾಡಬೇಕು ಅನ್ನೋ ಬೇಜಾರಾಗಿದೆ ನಿಮಗೆ. ಇತ್ತೀಚೆಗೆ ಎಲ್ಲನೂ ಹೋರಾಟ ನಿಮ್ಮ ಕಡೆಯಿಂದನೇ ನಡೀತಾ ಇದೆ. ನಿಮಗೆ ಬೇಕಾಗಿರುವಂಥ ಜನರು ನಿಮಗೆ ಆ ಥರದ ಒಂದು ಬೆನ್ನೆಲುಬಾಗಿ ನಿಂತಿಲ್ಲ ಅನ್ನುವ ನೋವು ಕೂಡ ಇದೆ ಮನಸ್ಸಲ್ಲಿ ನಿಮಗೆ ಇತ್ತೀಚೆಗೆ. ಆ ಥರ ಎಲ್ಲ ಬೇಜಾರು ಕೂಡ ಆಗ್ತಾಯಿದೆ. ಹಾಗೂ ನೀವೇನು ಮಾಡ್ತಾಯಿದ್ದೀರಾ, ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು ಕೆಲಸ ಕಾರ್ಯಗಳ ಕಡೆಗೆ. ಯಾವುದು ನಿಮ್ಗೆ ಒಳಿತು ಅನಿಸುತ್ತೆ ಆ ಆ ಒಂದು ಜಾಗದಲ್ಲಿರೋದು, ಕೆಲಸದ ವಿಚಾರವಾಗಿ ಇನ್ನೂ ಸೀರಿಯಸ್ ಆಗಿರೋದು, ಯಾವುದು ನಿಮಗೆ ಹೀಗೆ ಮಾಡಿದ್ರೆ ಇದರಲ್ಲಿ ನನಗೆ ಉಪಯೋಗ ಆಗುತ್ತೆ, ಈ ವಿಚಾರದಲ್ಲಿ ನಾನು ಬೆಳವಣಿಗೆ ನೋಡ್ತೀನಿ ಅಂತೀರಲ್ಲ, ಆ ಒಂದು ಟೈಮ್ನ ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಕಡೆಗೆ ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ. Because ಜನರಿಂದ ತುಂಬಾ ಅನುಭವಿಸ್ಬಿಟ್ಟಿದ್ದೀರಾ. ಟೆಂಪರೆನ್ಸ್ ಕಾರ್ಡ್ ಬರ್ತಾ ಇರೋದ್ರಿಂದ ಇದು ಒಂದು ಏನು ಹೇಳ್ತೀವಿ ಅಂದರೆ ಎಲ್ಲನೂ ಟೈಮ್ ತೊಗೊಳುತ್ತೆ. ಹಾಗೆ ನಿಮ್ಮ ಲೈಫ್ನಲ್ಲೂ ಒಂದು ಒಳ್ಳೆಯ ವಿಚಾರ, ಒಂದು ದೊಡ್ಡ ಬದಲಾವಣೆ ಬರೋದಕ್ಕೂ ಟೈಮ್ ತೊಗೊಳುತ್ತೆ. ಈಗ ನೀವೇನೋ ಒಂದು ಬದಲಾವಣೆಗೆ ಒಂದು ಯೋಚನೆ ಮಾಡ್ತಾ ಇದ್ದೀರಾ ಅಥವಾ ಆಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಾ ಅಂದರೆ ಮೂರು ತಿಂಗಳ ಒಳಗಡೆನೇ ಆಗುತ್ತೆ ಅಂತ ಬರ್ತಾ ಇದೆ. ಯಾಕೆ ಹೇಳ್ತಿದ್ದೀನಿ ಅಂದರೆ ರೀಬರ್ತ್ ಕಾರ್ಡ್ ಇದು ಒಂದು ದೊಡ್ಡ ಬದಲಾವಣೆನೇ. ರೀಬರ್ತ್ ಅಂದಾಗ ಒಂದು ಕೆಟ್ಟ ವಿಚಾರ ನಿಮ್ಮ ಲೈಫ್ನಲ್ಲಿ ಮುಗಿದು ಹೋಗಿ ಒಳ್ಳೆಯ ವಿಚಾರ ನಡೆಯುವಂಥದ್ದು. ಸೊ ಹಾಗೆ ನೀವು ಅನುಭವಿಸ್ತೀರ. ಇನ್ನು ಮೂರು ತಿಂಗಳು ಟೈಮ್ ಕೊಡಿ. ಕೆಲಸ ಕಾರ್ಯಗಳಲ್ಲಿ ವಿಘ್ನ ನೋಡಿದರೆ, ಏನೋ ಬೇಜಾರಾಗಿದೆ ಅಂದರೆ ಅದು ಕೂಡ ಸರಿ ಹೋಗಬೇಕು. ಹಾಗೂ ಒಂದು ಒಳ್ಳೆಯ ಉನ್ನತ ಹುದ್ದೆ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಅಥವಾ ಒಳ್ಳೆಯ ಸ್ಥಾನಕ್ಕೆ ಹೋಗೋದಾಗಿರ್ಬೋದು. ಥ್ರೋನ್ ಕಾರ್ಡ್ ಬಂದಿರೋದ್ರಿಂದ ನೀವೇನಾದ್ರು ಒಂದು ದೊಡ್ಡದಾಗಿರುವಂಥ ಆಸೆ ಇಟ್ಕೊಂಡಿದ್ದೀರಾ ಅಂದರೂ ಕೂಡ ಅದು ನಿಮಗೆ ಆಗುವ ಎಲ್ಲ ಸೂಚನೆಯೂ ಈ ಕಾರ್ಡ್ನಲ್ಲಿ ಬರ್ತಾ ಇದೆ. ಸೊ ನಿಮ್ಮ ಟೈಮ್ ಚೆನ್ನಾಗೇ ಇದೆ, ಮೂರು ತಿಂಗಳು ಎಫರ್ಟ್ಸ್ ಹಾಕಿ. ನೀವು ಈಗ ಏನು ಮಾಡ್ತಾ ಇದ್ದೀರಾ ಆ ಫೋಕಸ್ನ ಇಟ್ಕೊಳ್ಳಿ. ಮೆಡಿ ಮೆಡಿಟೇಷನ್ ಹೆಲ್ಪ್ ಆಗುತ್ತೆ ಹಾಗೂ ಸೀರಿಯಸ್ ಆಗಿರಬೇಕಾಗತ್ತೆ. ಹಾಗೆ ಇದ್ದೀರಾ ನೀವು, ಟೈಮ್ನ ವೇಸ್ಟ್ ಮಾಡ್ತಾ ಇಲ್ಲ. ಸೊ ಮೆಸೇಜಸ್ ಏನು ಬರ್ತಾ ಇದೆ, someone working against you behind your back. Okay, ನಿಮಗೆ ಕೆಟ್ಟದ್ದು ಬಯಸೋಕ್ಕೆ ಯಾರೋ ಹುನ್ನಾರ ಹಾಕ್ತಾ ಇದ್ದಾರೆ. ಅದರಿಂದನೇ ನೀವು ದೂರ ಇರ್ಬೋದು ಜನರಿಂದ. ಅದು ಒಳ್ಳೆಯ ಡೆಸಿಷನ್ ಏನೇ. Someone working against you behind your back ಅಂತ ಬರ್ತಾ ಇದೆ. ಹುಷಾರಾಗಿರಿ, ಎಲ್ಲರನ್ನೂ ನಂಬಕ್ಕೆ ಹೋಗಬೇಡಿ. Next message, temptation will test you. ಒಂದೊಂದು ಸಲ ನೀವು ನಂಬಿದವ್ರು ಮೋಸ ಮಾಡ್ಬೋದು, ಅಥವಾ ಅವ್ರು ನಿಮ್ಮ ಹತ್ರ ಬಂದು ನಾನೇನೋ ಒಳ್ಳೆಯದೇ ಮಾಡ್ತೀನಿ ಅಂತ ಬಂದು ಅವರು ಒಂದು ಹಾವಿನ ರೀತಿಯಾಗಿ ನಿಮಗೆ ವಿಷಾನ ಕಾರ್ಬೋದು. ಹುಷಾರಾಗಿರಿ, ಜನರನ್ನ ನಂಬೋ ವಿಷಯದಲ್ಲಿ ತುಂಬ ಹುಷಾರಾಗಿರ್ಬೇಕು ನೀವು. ನಿಮ್ಮ ಫ್ರೆಂಡ್ಶಿಪ್ ಮಾಡಬೇಕು ಅಂತ ಬಂದು ಕೂಡ ನಿಮ್ಮ ಬೆನ್ನಿಗೆ ಚೂರಿ ಹಾಕೋ ಜನ ಇದ್ದಾರೆ. Take care, enemies are working against you. ಎಷ್ಟು ಕಾರ್ಡ್ಸ್ ಇದೇ ರೀತಿಯಾಗಿ ಬರ್ತಾ ಇದೆ. ಅದ್ರ ಅದರಿಂದನೇ ನಿಮ್ಗೆ ಒಂಟಿಯಾಗೇ ಇರಬೇಕು ಅನಿಸಿರ್ಬೋದು ಏನೋ, ಬಟ್ ಎಸ್, ಅದು ಒಳ್ಳೆ ಡೆಸಿಷನ್ನೇ, ನಾನು ಮತ್ತೆ ಹೇಳ್ತಾ ಇದ್ದೀನಿ. Take care, enemies are working against you ಅಂತ ಕೂಡ ಬರ್ತಾ ಇದೆ. ಲಾಸ್ಟ್ ಮೆಸೇಜ್ ಏನೇನು ಬರ್ತಾ ಇದೆ, sulk I mean sorry skull ಬರ್ತಾ ಇದೆ. I'm sorry. Hidden secrets can harm you. So ಏನು ಮುಚ್ಚುಮರೆ ಮಾಡೋದು ಬೇಡ, ಏನೇ ಇದ್ರೂ ಓಪನ್ ಆಗಿ ಮಾಡಿ, ಭಯ ಪಡೋದು ಬೇಡ. ಲೈಫ್ನ ಎದುರಿಸ್ಬೇಕಾಗತ್ತೆ. ಒಂದೇನಾಗುತ್ತೆ, ನೀವು ಎಷ್ಟು ಸೀಕ್ರೆಟಿವ್ ಆಗಿರ್ತೀರಾ ಹಾಗೂ ಒಂದು ಏನೋ ಆ ತಪ್ಪುಗಳನ್ನ ಮಾಡ್ತೀರಾ ಅನ್ನುವಂಥ ಒಂದು ಭಯ ಇರುತ್ತೆ ನೋಡಿ, ಅದೇ ನಿಮ್ಮನ್ನು ಒಂದು ಕೂಪಕ್ಕೆ ತಳ್ಳಿಬಿಡತ್ತೆ. ಸೊ ಏನೇ ಆಗಿದ್ದರೂ ಓಪನ್ ಆಗಿ ಮಾಡಿ, ಸ್ಟ್ರೇಟ್ ಆಗಿರಿ, ಮುಚ್ಚುಮರೆಯ ಒಂದು ವಿಚಾರಗಳನ್ನೇ ಇಟ್ಕೋಬೇಡಿ. ನಿಮ್ಮ ಮನಸ್ಸಾಕ್ಷಿಗೆ ಸರಿಯಾಗಿ ನೀವು ಬದುಕಿದಾಗ ಎಲ್ಲ ಒಳ್ಳೆಯದೇ ಆಗುತ್ತೆ, because hidden secrets can harm you. ಕೆಟ್ಟ ವಿಚಾರಗಳು, ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ್ರೆ ಅದು ನಿಮ್ಮನ್ನ ಹಾರ್ಮ್ ಮಾಡುತ್ತೆ. ವಿಷ ವಿಷಯ ಹೀಗಿರುವಾಗ ನೀವು ಹುಷಾರಾಗಿ ಇರಬೇಕಾಗತ್ತೆ. ಓಕೆ, ಸಿಕ್ಕಾಕೊಳ್ಳುವ ಎಲ್ಲ ಸಾಧ್ಯತೆಯೂ ಇದೆ. ಸೊ ನಿಮ್ಮ ವ್ಯಾಲ್ಯೂ ಸಿಸ್ಟಮ್ಗೆ, ನಿಮ್ಮ ಮೌಲ್ಯಕ್ಕೆ ತಕ್ಕನಾಗಿದ್ದರೆ ಇದರಿಂದ ನೀವು ಪಾರಾಗ್ಬೋದು. Hope it help. Take care. ನಮಸ್ಕಾರ. Thank you.